ಕೇಳುಗರೆ, ವಾರ ವಾರ ಬರೋ ಬಸಣ್ಣ ಈ ವಾರ ಯಾಕೋ ಬಂದೇ ಇಲ್ಲ ಅಂತ ಕಾಯಕತ್ತೀರೇನು? ನೋಡ್ರಿ, ನಿಮ್ಮ ಆತುರ ನೋಡಿ ಈ ಸಲ ಹೊಸ ವಿಷಯ ತಗೊಂಡು ಬಸಣ್ಣ ಮತ್ತ ಗೌಡ್ರು ಬಂದ ಬಿಟ್ಟಾರ. ಕೇಳೋಣಲ್ಲ ಹಂಗಾರ.
ಏಳು ಸುತ್ತಿನ ಕೋಟೆ ಅದರೊಳು ಬಂದೋ ನಿಂತನ ಬಸವ, ಬಸವಕ ಬಸವೆನ್ನಿರೇ, ಆ ಬಸವನ ಪಾದಕ ಶರಣೆನ್ನೀರೇ. ನಮಸ್ಕಾರ ಈ ಗೌಡ್ರ, ನಮಸ್ಕಾರ.
ಏ ಬಾರಪ್ಪ ಬಸಣ್ಣ, ಮಣ್ಣು ಕೈಯಾಗ ಹಿಡ್ಕೊಂಡ್ ಬಂದ್ಬಿಟ್ಟಿಲ್ಲ ಯಾಕೋ ಇವತ್ತೆ?
ಗೌಡ್ರ, ಮಣ್ಣು ಮಣ್ಣಂದ್ರೆ ಏನಂತ ತಿಳ್ಕೊಂಡ್ರಿ ಗೌಡ್ರ?
ಹಾ
ಈ ಜೀವವನ್ನು ಎಲ್ಲವೂ ಮಣ್ಣಾಗ ಹುಡ್ತಾವ್ರಿ, ಮಣ್ಣಾಗ ಬೆಳಿತಾವ್ರಿ, ಕಡೆಗೆ ಸತ್ತು ಮಣ್ಣಾಗ ಮಣ್ಣಾಗಿ ಹೊಕ್ಕವ್ರಿ.
ಮತ್ತೆ ಏ ಭಾಳ ತಿಳ್ಕೊಂಡಿ ನೋಡು ಬಸಣ್ಣ, ಕರೆದಾರ ನೀನು.
ಏನಿಲ್ರಿ ದಣ್ಯಾರ, ಹಂಗೆ ಶ್ರಾವಣ ಮಾಸ ನೋಡ್ರಿ, ಪುರಾಣದಾಗ ಇಂಥ ವಿಷಯ ಹೇಳಿರ್ತಿದ್ರ ಒಂದಿಟ್ಟು ಕಿವಿಯಾಗ ಬೀಳ್ತಿತ್ತು, ಅದಕ್ಕೆ ಬಂದದ್ದು ಒಂದಿಟ್ಟು ತಿಳಿದದ್ದು ಒಂದಿಟ್ಟು ಹೇಳ್ಕೊಂತ ಹೋಗ್ತಿರ್ತೀನಿ ರೀ. ಆಟ
ಇಲ್ಲ ಬಸಣ್ಣ, ನೀ ಭಾಳ ಕಡೆ ಅಡ್ಡಾಡ್ತಿದ್ದಿ, ಎಲ್ಲೆಲ್ಲಿ ಏನೇನು ಚಲೋ ಮಾಹಿತಿ ಇರ್ತತೆ, ಅದೇ ಇರ್ತತೆ, ಎಲ್ಲೆಲ್ಲಿ ಅಡ್ಡಾಡ್ತಿದ್ದಿ, ಎಲ್ಲ ಮಾಹಿತಿ ನಿನ್ನ ಕಡೆ ಐತಿ ನೋಡಪ್ಪ.
ತಗೋ ತಗೋಬೇಕ್ರಿ, ಮತ್ತು ಮಾಹಿತಿ ತಿಳ್ಕೊಬೇಕು ನಾವು. ಅದಕ್ಕೆ ಮತ್ತು ಈ ವಾರನು ಮತ್ತು ಪ್ರತಿ ಸರಿ ವಾರ ವಾರ ಹೋಗಿದ್ನಲ್ರಿ ಧಾರವಾಡಕ್ಕೆ, ಹಂಗೆ ಈ ವಾರನು ಧಾರವಾಡ ಕೃಷಿ ವಿಶ್ವವಿದ್ಯಾಲಯ ದನ ದವಾಖಾನಿಗೆ ಹೋಗಿದ್ದೀನಿ ರೀ.
ಹಾ ಏ ಒಳ್ಳೇದು ಮಾಡಿದಪ್ಪ.
ಹೋದೇನ್ರಿ, ಹೋಗೋತ್ತಿಗೆ ನೋಡ್ತೀನಿ, ನಿಮ್ಗೊಂದು ಮಜಾ ಹೇಳ್ತೀನಿ ರೀ ಗೌಡ್ರೆ.
ಹಾಂ
ಅಲ್ಲಿ ದಾರ್ಯಾಗ ಒಂದು ಎರಡು ಮೂರು ನಾಲ್ಕು ಕರ ಕಟ್ಟಿದ್ರಿ.
ಹಾಂ
ಕರ ತೊಗೊಂಬಂದಿದ್ರು, ಆಕಳ ಕರ ಸಣ್ಣ ಸಣ್ಣ ಸ್ವರ್ಗಿದಂಗೆ ಆಗಿದ್ವು ರೀ, ಬಾಯಾಗ ಜೋಲ್ ಬರ್ತಿತ್ತು, ಹೊಟ್ಟೆ ಒಂದು ನಮೂನಿ ಡುಮ್ಮ ಡುಬಾರಿ ಇದ್ದಂಗೆ ಇದ್ವು, ಏನು ಜಂತ್ ಪಂತ ಆಗಿದ್ದಾವಂತ ನಾನು ಅನ್ಕೊಂತ ಹೋದೇನಿ ರೀ.
ಹ್ಞೂ ಹಾಂ
ಹೋಗಿ ಡಾಕ್ಟರ್ ಸಾಹೇಬ್ರಿಗೆ ಭೇಟಿಯಾಗಿ, ಸಾಹೇಬ್ರ ಮತ್ತು ಇವಕ್ಕೆ ಏನಾಗ್ಯಾವ ಕರಕ್ಕ ಒಂದಿಟ್ಟು ಹೇಳ್ರಲ್ಲ ಅಂತ ಕೇಳಿದೇನೆ ರೀ.
ಹ್ಞೂ
ಅವ್ರು ಅಂದ್ರೆ, ನೋಡಪ್ಪ ಬಸಣ್ಣ, ಇದು ನೀನು ಅನ್ಕೊಂತಿ ಮನಸ್ಸಿನಾಗ ಗೊತ್ತೈತೆ ನನಗೆ, ಇಷ್ಟೊತ್ತಿಗಾಗಲೇ ನಿಂಗೂ ತಿಳಿದಿರುತ್ತೆ ಜಂತ ಆಗ್ಯಾವ ಅಂತ ಹೇಳಿ.
ಹೌದು ಮತ್ತೆ
ಜಂತ ಯಾಕಾಗ್ಯಾವ ಗೊತ್ತನ ಅಂದ್ಕೊಂಡು ನಾ ಇಲ್ಲಿ ಬಿಡ್ರಿ ಸ ನನಗೆ ಹೆಂಗೆ ಗೊತ್ತಾಗ್ಬೇಕ್ರಿ ಸಾಹೇಬ್ರ, ನೀವೇ ಹೇಳ್ರಿ.
ಹಾಂ
ಇಲ್ಪ ಇವಕ್ಕೆ ಮಣ್ಣು ತಿನ್ನೋ ಚಾಳಿ ಐತಿ ಅಂದರು.
ಹ್ಞೂ
ಮಣ್ಣು ತಿಂತಾವಂತ್ರಿ ಕರ ಅಂದ್ಕೂಡಲೇ ನನಗೂ ನೆನಪಿಗೆ ಬಂತ್ರಿ, ಹೌದು ನಮ್ಮಲ್ಲಿನೂ ಕೆಲವು ಕರಕ್ಕ ಈ ಏನು ಮಣ್ಣು ತಿನ್ನೋದು, ಕಲ್ಲು ಸಣ್ಣ ಸಣ್ಣ ಕಲ್ಲು ತಿನ್ನೋದು, ಗ್ವಾಡಿ ನೆಕ್ಕೋದು, ಅಂಥದ್ದು ಇಂಥದ್ದು ನೆಕ್ಕೋದು, ಇದನ್ನೆಲ್ಲ ಮಾಡ್ತಾವ, ಇದನ್ನು ನಾನು ನೋಡಿದ್ದೀನಿ ರೀ.
ಏ ಸಣ್ಣ ಹುಡುಗರು ಹಂಗ ಮಾಡ್ತಾವಲ್ಲ, ಆಚೆ ಮನಿ ಹುಡುಗರು ಹಂಗ ಅದಾವ ನೋಡು.
ದಣ್ಯಾರ, ನಾ ಹೇಳಿದ್ರೆ ನಗಕ್ಕೆ ಹೋಗ್ಬೇಡ್ರಿ, ಮತ್ತು ನೀವು ಒಂದು ಮಾತು ಹೇಳ್ತೀನಿ, ಮತ್ತು ಮತ್ತು ಯಾರ ಮುಂದೆ ಹೇಳಕ್ಕೆ ಹೋಗ್ಬೇಡ್ರಿ.
ಹ್ಞೂ ಏ ಹೇಳ ಬಸಣ್ಣ.
ಈಗ ನಿಮ್ಮ ಮನ್ಯಾಗ ಒಳಗೆ ಬರಕತ್ತಿದ್ದೀನಿ ರೀ, ಕಟ್ಟಿ ಮ್ಯಾಗ ನಿಮ್ಮ ಸೊಸಿ ಮತ್ತು ಪಾಪ ಚೊಚ್ಚಲ ಇದು ನೋಡ್ರಿ, ಈ ಸರಿ ಇದು ಆಗ್ಯಾರ, ಮೊನ್ನೆ ಶ್ರೀಮಂತ ಕಾಣತ್ ಇದನ್ನ ಮಾಡ್ಯಾರ, ಹೊಟ್ಟಿಲದಳ ನೋಡ್ರಿ ಹೆಣ್ಮಗಳು.
ಹ್ಞೂ ಹ್ಞೂ ಹೌದು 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 ಹ್ಞೂ
ಇಂಥದ್ದು ಯಾಕೆ ಬೇ ಗೌಡ್ಶೇನಿ, ಇದನ್ನ ಯಾಕೆ ನೀನು ಇಷ್ಟು ಕಷ್ಟದ ಕೆಲಸ ಮಾಡ್ತಿ, ಜೋಳ ಪಳ ಹಸು ಹಸನ್ ಮಾಡ್ಕೊತ ಕುಂದಿರ್ತಿದ್ದಿ, ದಮ್ಕೋಬಾರ್ದು.
ಏ ಬಸಣ್ಣ, ನೀ ಕರೆ ಅವಾಗ ಇವಾಗ ನಾನು ನೋಡಿದ್ದೀನಿ, ಕರಿಗೆ ಅದು ಮಣ್ಣು ತಿಂದ ತಿಂತಿರ್ತಾಳ.
ನೀವು ನೋಡಿರಿ?
ಹೌದು.
ಯಾ ನೋಡ್ರಿ ಗೌಡ್ರ, ನಾನು ಅನ್ಕೊಂಡೆ ಯಾರಿಗೂ ಹೇಳ್ಬಾರ್ದಂತಂದ್ರೆ ನೀವು ಮೊದಲು ನೋಡಿಬಿಟ್ರಿ.
ಹಾ.
ಇದ ಮಾತನ್ನ ಡಾಕ್ಟರ್ ಸಾಹೇಬ್ರಿಗೆ ಅನ್ಯಾನು.
ಹ್ಮ್.
ಬರೀ ಮತ್ತು ಕರ ಅಷ್ಟ ಮಣ್ಣು ಪಣ್ಣು ತಿಂತಾವಲ್ರಿ ಇದನ್ನ ಅಂತ ನೀವಂದ್ರಿ, ಆದ್ರೆ ಹುಡುಗರು ತಿಂತಾವ. ಮನೆ ಕೆಲವು ಹೆಣ್ಮಕ್ಳು ಮತ್ತು ಒಂದೇದ್ದು ಹೊಟ್ಟೆಲಿದ್ದ ಪಾಪ ಹೆಣ್ಮಕ್ಳು ಕೆಲವು ಕಟ್ಟಿ ಮ್ಯಾಗ ಯಾರಿಗೂ ಗೊತ್ತಾಗಲ್ದಂಗೆ ಪಟಕ್ಕನ ಬಾಯಾಗ ಹಾಕ್ಕೊಂತಾರೆ ಎರೆ ಮಣ್ಣು.
ಹ್ಮ್.
ಇದು ಯಾಕೆ ಹಿಂಗೆ ಮಾಡ್ತಾರೆ ರೀ ಡಾಕ್ಟರ್ ಸಾಹೇಬ್ರ ಅಂತ ಕೇಳಿದ್ದೀನಿ ರೀ.
ಏ ಒಂದಿಷ್ಟು ಹೆಣ್ಮಕ್ಳು ಎರೆಮಣ್ಣು ಹುರಿದು ತಿಂತಾರ.
ಹ್ಞೂ ರೀ, ನನಗೆ ಅಷ್ಟು ಆಶ್ಚರ್ಯ ಕೇಳಿದ್ನಲ್ಲ, ಅದಕ್ಕೆ ಅವ್ರು ಡಾಕ್ಟರ್ ಸಾಹೇಬ್ರು ಹೇಳಿದರು, ನೋಡಪ್ಪ ಇದ್ರ ನೀ ಆಶ್ಚರ್ಯ ಆಗುವಂಥದ್ದು ಅವಶ್ಯಕತೆ ಇಲ್ಲ.
ಹ್ಮ್. ಹ್ಮ್.
ಯಾಕೆ ಹಿಂಗಾಗತ್ತಪ್ಪ ಅಂದ್ರೆ, ಈಗ ಮನುಷ್ಯ ಆಗಲಿ ದನ ಆಗಲಿ ಕರ ಆಗಲಿ ಇದೊಂದು ಆಹಾರ ಏನು ಹೊಟ್ಟಿಗೆ ತೊಗೊಂತಿರ್ತಾವಲ್ಲ ಒಟ್ಟು, ಆ ಆಹಾರದೊಳಗೆ ಒಂದು ಬೇಕಾದಷ್ಟು ಅವಶ್ಯಕತೆ ಏನು ಈ ಒಂದು ಏನೋ ಖನಿಜ ಲವಣ ಅಂತ ಹೇಳಿದ್ರಿ ಅವ್ರು.
ಹಾ.
ಅದಕ್ಕೆ ಖನಿಜ ಲವಣ ಅಂದರು ನಾಂದೆ ಹಾಗಂದ್ರೆ ಏನು ರೀ ಡಾಕ್ಟರ್ ಸಾಹೇಬ್ರ ಅಂದ್ಕೊಳ್ಳಿ ಅವ್ರು, ಇಲ್ಲ ಖನಿಜ ಲವಣ ಅಂದ್ರೆ ನೋಡಪ್ಪ ಇವು ಈಗ ಕ್ಯಾಲ್ಸಿಯಮ್ಮು, ಮ್ಯಾಗ್ನೀಷಿಯಮ್ಮು, ಮ್ಯಾಂಗನೀಸು, ಕೋಬಾಲ್ಟು, ಹಿಂಗೆ ಅದು ಸೆಲೀನಿಯಮ್ಮು, ಇನ್ನೂ ಭಾಳ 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 ಹೆಸರು ಹೇಳಿದ್ರಿ, ಮಲಿಬ್ಡೀನಿಯಮ್ ಅಂತ, ಜಿಂಕ್ ಸತು ಅಂತ್ರಿ, ಇಂಥವೆಲ್ಲ ಅಂಶ ಆಹಾರದೊಳಗೆ ಇರ್ಬೇಕಂತ್ರಿ.
ಹ್ಮ್ ಹ್ಮ್ ಹ್ಮ್. ಹೌದು ಮತ್ತೆ. ಹ್ಮ್ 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 ಹ್ಮ್.
ಒಂದೊಂದು ಸರಿ ಏನಾಗ್ಬಿಡ್ತದ್ರಿ, ಈ ಕರುಗಳಿಗೆ ನಾವೇನು ಸಾಕಿರ್ತಾವಲ್ಲ ಈ ರೈತರು, ಅವಕ್ಕೆ ಹಾಲು ಸರಿಯಾಗಿ ಸಿಕ್ಕಿರುವುದಿಲ್ಲ, ಸರಿಯಾದ ಪ್ರಮಾಣದೊಳಗೆ ಸಿಕ್ಕಿರುವುದಿಲ್ಲ.
ಹ್ಮ್
ಅಂಥ ಹೊತ್ನ್ಯಾಗ ಅವಕ್ಕೆ ಇಂಥವೆಲ್ಲ ಕೊರತೆ ಆಕ್ಕವಂತ್ರಿ, ಕ್ಯಾಲ್ಸಿಯಮ್ಮು ಪಾಲ್ಸಿಯಮ್ಮು ಇವೆಲ್ಲ ಕೊರತೆ ಆಕ್ಕವಂತ್ರಿ.
ಹ್ಮ್ ಹ್ಮ್
ಕೊರತೆ ಆದ ಕೂಡ ಅವಕ್ಕೆ ಕೊರತೆ ತುಂಬಿಸ್ಕೊಳಕ್ಕೆ ನೋಡ್ರಿ, ಅವ್ರೊಂದು ಮಾತು ಹೇಳಿದ್ರಿ ಗೌಡ್ರ, ಆ ದೇವರು ಅಥವಾ ನಿಸರ್ಗ ಅನ್ನೋದು ಇಂಥ ಶಕ್ತಿ ಕೊಟ್ಟೈತೆ ಅಂತ ಈ ಪ್ರಾಣಿಗಳಿಗೆ, ತಮ್ಮ ಆಹಾರ ತಾವ ಹುಡುಕೊಂತವಂತ್ರಿ ಅವು.
ಹ್ಮ್ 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 ಹ್ಮ್
ಹಂಗೆ ಏನು ಕೊರತೆ ಬಿದ್ದಿರ್ತ ಅದನ್ನು ಹುಡುಕೋ ಒಂದು ಇದ್ರೊಳಗೆ ಸಿಕ್ಕ ಸಿಕ್ಕಲ್ಲಿ ಅಂದ್ರೆ ಮಣ್ಣಾಗಿರ್ತಾವಂತ್ರಿ ಇವೆಲ್ಲ.
ಹ್ಮ್
ಆ ಮಣ್ಣು ಅವು ತಿನ್ನಕ್ಕೆ ಚಾಲು ಮಾಡಿಬಿಡ್ತಾವಂತ. ಅದ್ರಾಗ ಈ ಜಂತು ಹುಳದ್ದು ಏನು ಮರಿ ಇರ್ತಾವಲ್ಲ ಅವು ಸೇರ್ಕೊಂಬರ್ತಾವಂತ ತತ್ತಿ.
ಹ್ಮ್
ಹಿಂಗಾಗಿ ಅವಕ್ಕೆ ಮಣ್ಣಿನ ಜೊತೆಗೆ ತತ್ತಿ ಏನು ಜಂತಿಂದನೂ ಒಂದು ಇದು ಹೋಗ್ಬಿಡ್ತೈತೆ ಹೊಟ್ಯಾಗ, ಜಂತ ಆಗಿಬಿಡ್ತಾವಪ್ಪ ಬಸಣ್ಣ ಅಂತ ತಿಳಿಸಿ ಹೇಳಿದ್ರಿ.
ಹ್ಮ್ ಹ್ಮ್. ಹೌದಲ್ಲಪ್ಪ.
ನಾನು ಅಂದೆ, ಮತ್ತು ಹೌದಲ್ರಿ, ಇದು ಜಂತದು ಮತ್ತು ಈ ಕೊರತೆ ಇದನ್ನು ಹೆಂಗೆ ಬಗೆಹರಿಸ್ಬೇಕ್ರಿ?
ಹ್ಮ್ ಹೌದು ಮತ್ತೆ.
ಯಾಕಂದ್ರೆ ನಾನು ತಿಳ್ಕೊಂಡೆ ಅಂದ್ರೆ ಒಂದು ನಾಲ್ಕು ಮಂದಿಗೆ ಹೇಳೋಕ್ಕಾಕೈತೆ ನೋಡ್ರಿ.
ಹೌದು, ನಾಲ್ಕು ಮಂದಿ ಹೇಳಕ್ಕಾಗತ್ತಲ್ಲ ಬಸಣ್ಣ.
ಹ್ಞೂ ರೀ, ಅದಕ್ಕೆ ನಾ ಕೇಳಿದ ಕೂಡ ಅವ್ರು ಅಂದರು, ಇಲ್ಲಪ್ಪ ಇದು ಭಾಳ ಸರಳ ಉಪಾಯ ಐತಿ, ಇವೇನು ಕೊರತೆ ಇರ್ತೈತಿ ಈಗ ಹೇಳಿದ್ನಲ್ಲ ಖನಿಜ ಲವಣ ಅಂತ ಹೇಳಿ, ಇವೆಲ್ಲಾನು ಒಂದು ಮಿಶ್ರಣ ಮಾಡಿ ಅದಕ್ಕೊಂದು ಖನಿಜ ಲವಣದ ಮಿಶ್ರಣ ಅಂತನ ಸಿಗ್ತಾವ ಅವು, ಪ್ಯಾಕೆಟ್ ಸಿಗ್ತಾವಂತ್ರಿ.
ಹ್ಮ್. ಪ್ಯಾಕೆಟ್ ಸಿಗ್ತೈತೇನಪ್ಪ ಅದು?
ಅಂದ್ರೆ ಈಗ ಹಾಲಿನ ಡೈರಿ ಇರ್ತಾವಂತ ನೋಡ್ರಿ ಸೊಸೈಟಿ, ಆ ಸೊಸೈಟಿಯಾಗ ಮಾರ್ತಾರಂತ್ರಿ.
ಹಾಂ ಹಾಂ. ಹೌದು. ಹ್ಮ್ ಹ್ಮ್
ಆಮೇಲೆ ಔಷಧ ಅಂಗಡಿಯಾಗೂ ಸಿಗ್ತಾವಂತ, ಅದನ್ನು ಡಾಕ್ಟರ್ ಕಡೆಯಿಂದ ಬರಿಸ್ಕೊಂಡು ಹೋಗಿ ಇಂತಿಂಥ ತಗೋಬೇಕು, ಅದು ಹೆಸರು ಬರೆದು ಕೊಡ್ತಾರಂತ್ರಿ ಅವರು.
ಹ್ಮ್. ಏ ನಮಗೂ ಒಂದು ಐದಾರು ಕರುಗಳು ಅದಪ್ಪ, ಅದನ್ನ ನೀ ಹೇಳ್ದಂಗೆ ಮತ್ತೆ ಡಾಕ್ಟರ್ ಕಡೆ ಬರ್ಸ್ಕೊಂಡು ತೊಗೊಂಬರ್ತೀನಪ್ಪ.
ಹ್ಞೂ ರೀ, ಒಂದು ವೇಳೆ ಅವ್ರು ದವಾಖಾನ್ಯಾಗ ಇದ್ದು ಅಂದ್ರೆ ಅವರು ತಾವು ಕೊಡ್ತೀವಂತ ಅಂದಾರ್ರಿ. ಮತ್ತು ಇಲ್ಲದ ಕಾರಣಕ್ಕೆ ಒಮ್ಮೆ ಏನಾಕೈತಿ ಬರೆದು ಕೊಡ್ಬೇಕಾಗತ್ತೆ ಅಂತ ತೊಗೊಂಡು ಬಂದು ನಿಮ್ಗೆ ಎಲ್ಲ ಕರುಗಳಿಗೆ ಹಾಕ್ರಿ.
ಹಾಂ ಹಾಂ ಹಾಂ. ಹ್ಮ್
ಯಾವ ಮಣ್ಣು ತಿನ್ನೋ ಚಾಳಿ ಇರ್ತೈತಿ, ಕಲ್ಲು ತಿನ್ನೋ ಚಾಳಿ ಇಟ್ಕೊಂಡಿರ್ತಾವೆ ದನಗಳು, ಅಂಥವಕ್ಕೆಲ್ಲ ಹಾಕ್ರಿ ಅಂತ ಅವ್ರು ಹೇಳಿದ್ರಿ.
ಹ್ಮ್.
ನಾ ಮತ್ತೆ ಬರಿಸ್ಕೊಂಡು ತೊಗೊಂಡು ಬಂದು ನಮ್ಮ ಕರಕ್ಕೆ ಹಾಕಕ್ಕೆ ಚಾಲು ಮಾಡೀನಿ ರೀ.
ಹಾಂ ಹಾಂ ಹಾಂ.
ನನಗೆ ಅಷ್ಟಕ್ಕೆ ಸಮಾಧಾನ ಆಗಲಿಲ್ಲ ರೀ ಗೌಡ್ರ.
ಹಾಂ, ಮತ್ತೇನು ಕೇಳಿದೆ?
ಆತ್ರಿ ಸಾಹೇಬ್ರೆ, ನೀವು ಹೇಳಿದ್ದು ದನದ್ದು ಮತ್ತು ಕರದ್ದು ಅಡ್ಡಿ ಇಲ್ಲ, ಆದ್ರೆ ಈ ಮನುಷ್ಯರಿಗೆ ಏನು ಮಾಡ್ಬೇಕ್ರಿ ಅಂತ ಕೇಳೇ ಬಿಟ್ಟಿದ್ರಿ ನಾನು.
ಹಾಂ.
ಮತ್ತೆ
ಹ್ಮ್ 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 ಅವ್ರೇನು ದನ ಡಾಕ್ಟರ್, ಅವ್ರೇನು ಹೇಳ್ತಾರೆ?
ನಾನು ಹಂಗೆ ಮಾಡಿದ್ದೀನಿ ರೀ ಸ ಗೌಡ್ರ.
ಹ್ಮ್
ಆದ್ರೆ ಆಮೇಲೆ ಅವ್ರು ಹೇಳಿದ್ರು, ನಿಮ್ಗೆ ಹೇಳ್ತೀನಿ ನೋಡ್ಪ ಬಸಣ್ಣ, ಜೀವ ಅಂದ್ರೆ ಎಲ್ಲ ಒಂದ, ಮನುಷ್ಯ ಆದ್ರೆ ಏನು, ದನ ಆದ್ರೆ ಏನು, ಕರ ಆದ್ರೆ ಏನು.
ಹ್ಮ್
ಈಗ ಇದಕ್ಕೆ ಕೊರತೆ ಆಗೈತೆ ಅಂದ್ರೆ ಅದಕ್ಕೂ ಮನುಷ್ಯರಿಗೂ ಕೊರತೆ ಆಗೈತಿಲ್ಲ.
ಹ್ಮ್
ಹಂಗಾರೆ ಏನು ಕೊರತೆ ಆಗೈತೆ ಅದನ್ನು ಪೂರೈಸಬೇಕು. ಅದಕ್ಕೆ ಏನು ಮಾಡಬೇಕು, ಟಾನಿಕ್ ಔಷಧ ಅವನ್ನೆಲ್ಲ ಅವ್ರ ಮನುಷ್ಯರ ಡಾಕ್ಟರ್ನಾರ ಕೇಳಿ ಬರೆಸ್ಕೊಡ್ರಪ್ಪ ಕಡೆಗೆ.
ಹ್ಮ್
ಆಮ್ಯಾಕೆ ಒಂದು ಒಳ್ಳೆಯ ಒಂದು ಗುಟ್ಟಿನ ಮಾತು ಹೇಳಿದ್ರಿ ಗೌಡ್ರು ಅವರು.
ಹ್ಮ್ ಹ್ಮ್
ನನಗೊಂದು ಪ್ರಶ್ನೆ ಹಾಕಿದ್ರು ಅವರು, ಅಲ್ಪ ಬಸಣ್ಣ, ಈಗ ಚುನೆ ಸೆರೆ ಶ್ರೀಮದ್ ಕಾಳದಕ್ಕಿಂತ ಮೊದಲು ಹೆಣ್ಮಕ್ಳು ಹೊಟ್ಟಿಲ್ಲ ಅದ್ಕೊಳ್ಳೆ ಅವ್ರನ್ನ ಎಲ್ಲರೂ ಮನೆ ಮನೆಗೆ ಅಡ್ಡಾಡಿ ಕರ್ದು ಕರ್ದು ಊಟಕ್ಕೆ ಹಾಕ್ತಾರೆ, ಚಲೋ ಚಲೋ ಅಡ್ಗೆ ಮಾಡಿ ಮಾಡಿ ಉಣಿಸ್ತಾರೆ, ತಿಂಡಿ ತಿನಿಸು ಮಾಡಿ ತಿನ್ನಿಸ್ತಾರೆ, ಯಾಕೆ ಹೇಳು ಅಂದರೆ ಅದೊಂದು ಸಂಪ್ರದಾಯ ಬಿಡ್ರಿ ಈಗ ಡಾಕ್ಟರ್ ಸಾಹೇಬ್ರು, ಅದು ಏನು ಬಂದೈತೆ ಮೊದಲಿಂದ, ಅದಕ್ಕೆ ಹಂಗೆ ಮಾಡ್ಕೊಂತ ಬಂದೀವಿ ಎಲ್ಲರೂ ಅಂತ ನಾವು ಅನ್ಕೊಂಡಿವ್ರಿ.
ಹ್ಮ್. ಹೌದು, ಸಂಪ್ರದಾಯ ನಾವು ನಮ್ಮದು. ಹ್ಮ್
ಅದಕ್ಕೆ ಅವ್ರು ಅಂದ್ರೆ ಹಂಗಲ್ಲ ಅದು ಬಸಣ್ಣ, ಅದ್ರಾಗೂ ಒಂದು ಅರ್ಥ ಐತಿ, ಹಿಂದೆ ಹಿರಿಯರು ಮಾಡಿದ್ದು ಒಳ್ಳೇದ ಮಾಡ್ಯಾರ ಅವರು.
ಹ್ಮ್
ಈಗ ಪ್ರತಿಯೊಂದು ಮನೆ ಮನೆಗೆ ಭಿನ್ನಾಯಕ್ಕೆ ಅಡ್ಡಾಡಿದಂಗೆ ಅಡ್ಡಾಡಿ ಹೋಗಿ ಊಟ ಮಾಡ್ಕೊಂಡು ಬರೋದ್ರಿಂದ ಒಂದೊಂದು ಮನೆ ಅಡುಗೆ ರುಚಿನೂ ಹಾಕಿ ತಿನ್ನಬೇಕು. ಪ್ರಥಮ ಸರಿ ಗರ್ಭಿಣಿ ಆದಾಕಿ ಅವಾಗ ಈ ಮನ್ಯಾಗ ಏನಾರ ತಿಂದದ್ದು ಕೊರತಿರ್ತಾವೆ ನೋಡ್ರಿ, ಇಂಥವು ಖನಿಜ ಲವಣ ಅಂಥವು ಇಂಥವು.
ಹ್ಮ್ ಹ್ಮ್.
ಮತ್ತೊಬ್ಬರ ಮನ್ಯಾಗ ಅಂತ ಪಲ್ಯ ಬೇರೆದು ಈಗ ಹೀಗೆ ಏನದು ಹಾ ಹೀರಿಕಾಯಿ ಹಾಗಲಕಾಯಿ ಇಂಥವು ಎಲ್ಲವೂ ಬದ್ನಿಕಾಯಿ ಏನೇನೋ ಬಳಸಿ ತುಪ್ರಿಕಾಯಿ ಬಳಸಿರ್ತಾರೆ ನೋಡ್ರಿ.
ತುಪ್ರಿಕಾಯಿ ಏನೇನೋ ಇರ್ತಾವು. ಹ್ಮ್ ಹ್ಮ್ ಹ್ಮ್.
ಅಂಥವು ತಿನ್ನೋದ್ರಿಂದ ಅವ್ರಿಗೆ ಅದು ಲಭ್ಯ ಆಕೈತಿ, ಅವೆಲ್ಲ ಪೌಷ್ಟಿಕಾಂಶ ಸಿಗಲಿ ಅನ್ನೋದಕ್ಕೆ ಹಿರಿಯರು ಇದು ಒಂದು ಬಾಂಧವ್ಯ ಬೆಳೀಲಿ ಅನ್ನೋದಕ್ಕೆ ಈ ರೀತಿ ಒಂದು ಸಂಪ್ರದಾಯ ಬೆಳೆಸ್ಯಾರ ಏನಪ್ಪ ಅಂದರೆ.
ಹಾಂ.
ನಾ ಅಂದೆ ಆತ್ ಬಿಡ್ರಿ ಹಾಗಾರ ಡಾಕ್ಟರ್ ಸಾಹೇಬ್, ನೀವು ಹೇಳಿದ್ ನಮಗೆ ಲೆಕ್ಕ ಬಗೆಹರಿತು. ಅವು ನಮ್ಮ ಹುಡುಗರು ಸಹಿತ ಹಂಗೆ ಮಾಡ್ತಿದ್ ಬಿಡ್ರಿ, ಕೆಲವು ಹುಡುಗರು ಗಾಡಿಗೆ
ಏ, ನಮ್ಮ ಹುಡುಗ ಒಂದು ವಿಭೂತಿ ತಿಂತಿತ್ತು.
ಅಲ್ರಿ <laughs> ನೋಡ್ರಿ, ಎಲ್ಲರೂ ಹಚ್ಕೊಳಕ್ ಹತ್ರ ಇವತ್ತಿ ಅಂತಂದ್ರೆ ಹಣಿಗೆ ಇವ ತಿನ್ನಕ್ ಚಲೋ ಮಾಡ್ಯಾನ.
ಹ್ಮ್ ಹ್ಮ್. ನಾವು ಹಂಗ ಮಾಡಿದ್ವಿ, ವಿಭೂತಿ ಹಚ್ಕೊಂತ ಬಿಡು ಅಂತ ಬಿಟ್ರೆ ವಿಭೂತಿನೇ ತಿನ್ನಕತ್ತೇನೆ.
ಮತ್ತು ಶಾಲೆ ಪೆನ್ಸಿಲ್ ರೀ, ಆ ಬರಿಯೋದು ಇದು ಇರ್ತೈತೆ ಕಡುವ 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 ಸಹಿತ ತಿಂತಾವಂತ್ರಿ ಹುಡುಗರು.
ಹ್ಮ್. ಚಾಕ್ ಪೀಸು. ಹ್ಞೂ, ಕಡುವ. ಹೌದೌದು.
ಅದಕ್ಕಂತ ತಂದೆ ತಾಯಿಗಳಿಗೆ ಸಹಿತ ಹೇಳಿ ಅವಕ್ಕೆ ಡಾಕ್ಟರ್ಗೆ ಒಂದಿಟ್ಟು ಭೇಟಿ ಮಾಡಿಸಿ ಔಷಧ ಅದಕ್ಕೊಂದು ಕ್ಯಾಲ್ಸಿಯಂ ಮತ್ತು ಏನೋ ಔಷಧ ಸಿಗ್ತಾವಂತ, ಖನಿಜ ಲವಣದ ಔಷಧ ಸಿಗ್ತಾವಂತ ಅವ್ನು ಬಾರಿಸಿಕೊಂಡು ಟಾನಿಕ್ ಔಷಧ ಹಾಕಿದ್ರೆ ಬೇಕಾದಷ್ಟು ಆ ಚಟನೂ ಬಿಡ್ತಾವ. ಆ ಚಟ ಅಂತ ಆಗೋಕ್ಕಿಂತ ಮೊದಲ ಇದನ್ನು ನೀವು ಮಾಡಿಬಿಟ್ರಪ್ಪ ಅಂದ್ರೆ ಮುಂದೆ ಆ ತೊಂದರೆನೂ ಬರೋದಿಲ್ಲ. ಆಮೇಲೆ ಈ ಜಂತು ದ ದನಕ್ಕೆ ಅದು ಏನು ಕರಗಳಿಗೆ ಅದಾವಲ್ಲ ಜಂತಿನ ಹುಳದ ಸಮಸ್ಯೆನೂ ಬರೋದಿಲ್ಲ ಪಾಪ ಸಣ್ಣ, ಇದನ್ನು ದಯಮಾಡಿ ತಿಳಿಸು ಅಂತ ಅವರು ಹೇಳಿದ್ರೇನ್ರಿ.
ಏ, ಒಳ್ಳೆ ವಿಚಾರ ಹೇಳ್ಯಾರ ಬಸಣ್ಣ.
ಹಾಂ,
ಇಲ್ಲ ಅಂದ್ರೆ ನೋಡಿದ್ದು ಸಣ್ಣ ವಿಚಾರ ಆದ್ರೂ ಇದ್ರದ್ದು ಮಹತ್ವ ಭಾಳ ಐತಿ.
ಅದ ಅದ ಹೌದ್ರಿ,
ಆ ಬರೇ ಮಣ್ಣು ತಿಂದು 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 ಅವೆಲ್ಲ ಸೊರಗಿ ಹೋಗ್ಬಿಟ್ಟು ದನಗಳು ಅವೆಲ್ಲ ಸತ್ತು ಹೋಗ್ಬಿಟ್ರೆ ನಮಗೆ ಲುಕ್ಷಣ ಅಲ್ಲಪ್ಪ.
ಹೌದು ಹೌದು, ಖರೆ ಖರೆ ರೀ, ಹೌದ್ರಿ ಗೌಡ್ರ.
ಹಾಂ
ಆಮೇಲೆ ನಾ ಗೌಡ್ರ ಭಾಳ ಕೇಳ್ಬೇಕಂತಿದ್ದೆ ಪಾಪ, ಅದೇನೋ ಈಗ ಕೃಷಿ ಮೇಳ ಗದ್ದಲ್ದಾಗಿದ್ದಿರಿ ಅವರು ಡಾಕ್ಟ್ರು, ಆ ಭಯಂಕರ ಓಡಾಟ್ರಿ, ದವಾಖಾನೆಗೂ ಕೇಸುನು ಭಾಳ ಇದ್ರೇ.
ಹಾಂ
ಆಮೇಲೆ ಅವ್ರ ಮೇಲೆ ಅಲ್ಲಿ ಮೀಟಿಂಗ್ ಇದು ಅದು ಅಂತ ಅವರು ಅತ್ತ ಓಡಾಡಕತ್ತಿದ್ರೆ, ಮತ್ತು ನನಗೂ ಹೇಳಿದ್ನಲ್ರಿ, ಮತ್ತು ನಮ್ಮದು ಊರು ಬಿಟ್ಟ ಮ್ಯಾಗ ಮತ್ತೆ ಹೊಳ್ಳಿ ಅದು ಜಗ್ಗೆ ಜಗ್ಗತ್ರಿ ಜೀವ, ಯಾವಾಗ ಊರು ಸೇರೇನ ದೌಡ್ ಮೊದಲು ಗೌಡ್ರಿಗೆ ವರದಿ ಒಪ್ಪಿಸಿ <laughs> ಅಂತ ಬಂದೀನಿ ರೀ.
ಹ್ಞೂ. ಏ ಹೌದೌದು. ಏ, ಮತ್ತೆ ನಮ್ಗೂಡು ಸೇರಬೇಕಲ್ಲಪ್ಪ. ಹಾಂ ಹಾಂ
ಮತ್ತೇನೈತ್ರಿ ಮುಂದಿನ ವಾರ ಹ್ಯಾಂಗೋ ಇನ್ನು ಇನ್ನು ಹದಿನೈದು ದಿವಸ ಮತ್ತೆ ಕೃಷಿ ಮೇಲೆ ಬಂದ ಬಿಡುತ್ತೆ ರೀ, ಅಷ್ಟ್ರೊಳಗೆ ಇನ್ನೊಮ್ಮೆ ಹೋಗಿ ಬರ್ತೀನಿ ರೀ.
ಹಾಂ ಹ್ಞೂ.
ಮತ್ತೆ ಹೋದಾಗ ಏನೈತಿ ಇನ್ನಷ್ಟು ಮಾಹಿತಿ ತೊಗೊಂಡು ಬರ್ತೀನಂತ್ರಿ, ತೊಗೊಂಬಂದು ನಿಮ್ಗೆ ಹೇಳಿ ತಿಳಿಸ್ತೀನಿ.
ಹಾಂ ಹಾಂ ಹಾಂ.
ಮತ್ತೆ ನಿಮ್ಮ ಸಂಶಯ ಇದ್ರು ಹೇಳಿದ್ರು ಹೋಗಿ ಡಾಕ್ಟರ್ ಕೂಟ ನಾ ಚರ್ಚೆ ಮಾಡ್ತೀನಿ ರೀ.
ಒಳ್ಳೇದಪ್ಪ ಬಸಣ್ಣ, ನಿನ್ ಚಾ ಬಂತು ನೋಡು.
ಹ್ಞೂ ಅಲ್ರಿ ಗೌಡ್ರೆ, ಅಲ್ಲ ನಾನು ಭಾಳ ಸರಿ ಇದನ್ನ ಪರೀಕ್ಷೆ ಮಾಡಿ ಬಿಡ್ರಿ. ನಾ ಬಾಯ್ ಬಿಟ್ಟು ಕೇಳಬೇಕು ಅಂತ ಅನ್ನೋದ್ರಾಗನ ಆಗಲೇ ನಮ್ಮ ಗೌಡ್ ಶನಿಯವ್ವ ತಂದು ಚಾ ಇಟ್ಟ ಬಿಟ್ಟಿರ್ತಾಳೆ. ತಾಯವ್ವ ಚಾ ತಾ ತಾ ಹಾಂ ಅಮೃತ ಅಮೃತ ರೀ ನಿಮ್ಮ ಮನೆ ಚಾ. ಗೌಡ್ರೆ ಇನ್ನು ಅಪ್ಪಣಿ ಕೊಡ್ರಿ ಹಂಗಾರೆ, ನಾ ಮತ್ತೆ ಬರ್ತೀನಿ ರೀ ಹಂಗಾರೆ. ಶರಣ್ರಿ.
ಬಾರಪ್ಪ ಬಸಣ್ಣ ಬಾ, ನಾನು ಹೊಲಕ್ಕೆ ಹೋಗಿ ಬರ್ತೇನೆ ಸ್ವಲ್ಪ.
ಹ್ಞೂ ಶರಣ್ರಿ.
ವಾರದ ಬಸಣ್ಣ ಚರ್ಚೆ ಕೇಳಿದ್ರಲ್ಲ? ಚರ್ಚೆಯಲ್ಲಿ ಭಾಗವಹಿಸಿದವರು Dr.Anilkumar Mugali ಹಾಗೂ ಪ್ರೊಫೆಸರ್ ಎಸ್ ದೇವೇಂದ್ರಪ್ಪ. ರೈತ ಬಾಂಧವರೇ, ನಿಮಗಾಗಿ ಒಂದು ಮಾಹಿತಿ. ಹೈನುಗಾರಿಕೆ ಕೈಗೊಳ್ಳಲು ಐದು ಸೂತ್ರಗಳು. ಹೆಚ್ಚಿಗೆ ಹಾಲು ಕೊಡುವ ರಾಸುಗಳನ್ನು ನಿರ್ವಹಣೆ ಮಾಡಿ. ಹೆಚ್ಚಿನ ಪೋಷಕಾಂಶ ಒದಗಿಸುವ ಹಸಿರು ಮೇವು ಮತ್ತು ಶಿಫಾರಿತ ದಾಣಿ ಮಿಶ್ರಣ ಕೊಡಿ. ವೈಜ್ಞಾನಿಕ ತಳಹದಿಯ ನಿರ್ವಹಣಾ ಕ್ರಮಗಳನ್ನು ಅಳವಡಿಸಿರಿ. ದನಗಳ ಆರೋಗ್ಯದ ಕಡೆ ಹೆಚ್ಚು ಲಕ್ಷ್ಯ ಕೊಟ್ಟು ರೋಗ ಹತೋಟಿ ಕ್ರಮಗಳನ್ನು ಅನುಸರಿಸಿರಿ. ಹಾಲನ್ನು ಸಂಘಟಿತ ಮಾರುಕಟ್ಟೆಯಲ್ಲಿ ಮಾರಿ ಹಾಗೂ ಲೆಕ್ಕಪುಸ್ತಕವನ್ನು ಬರೆಯಲು ಮರೆಯಬೇಡಿ.